ಫೇಸ್ ಪ್ಯಾಕ್ ಏನಂದ್ರೆ ನಮಗೆ ಇಲ್ಲಿ ಡಾರ್ಕ್ ಸರ್ಕಲ್ ಆಗಿರ್ತೈತಿ, ಟ್ಯಾನ್, ಪಿಗ್ಮೆಂಟೇಷನ್ ಎಲ್ಲಾನು ಕಡಿಮೆ ಮಾಡ್ತೈತ್ರಿ ಕಡ್ಲಿ. ಈಗ ಈ ಫೇಸ್ ಪ್ಯಾಕ್ ನೋಡ್ರಿ, ಯಾವ ಥರ ನಾನು ಕಲ್ಸಿನ ಅಂತೇಳಿ. ಒಳಗೆ ಒಂದು ಗಂಟು ಉಳಿದಿಲ್ಲ, ಅಷ್ಟು ಚಂದ ಕಲಿಸ್ಬೇಕ್ರಿ ಇದನ್ನ. ನಾನು ಕಿವಿಗೆ ಮತ್ತು ಕುತ್ತಿಗೆಗೆ ಅಪ್ಲೈ ಮಾಡಾತಿಲ್ಲ. ಥರ ಗ್ಲೋ ಆಗಿತ್ತು ಅಂತ ಹೇಳಿ ನೋಡ್ರಿ. Hi friends, welcome back to my YouTube channel. ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡದ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಂದ್ರೆ ನಾ ಹಾಕ್ತಿರುವ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತೆ ನೋಡ್ರಿ. ಆಮೇಲೆ ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಾನು ಇವತ್ತು ಮನ್ಯಾಗ ಯಾವ ಥರ ಫೇಸ್ ಪ್ಯಾಕ್ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡಾತ್ನು. ಫೇಸ್ ಪ್ಯಾಕ್ ಮಾಡೋಕೆ ಏನೇನು ವಸ್ತು ಬೇಕು, ಹೆಂಗೆ ಮಾಡೋದು, ಏನು ಯೂಸ ಎಲ್ಲ ನಾನು ನಿಮಗೆ ಹೇಳ್ತೀನಿ. ನೀವು ಏನು ಮಾಡ್ಬೇಕಂದ್ರೆ ವಿಡಿಯೋ ಸ್ಕಿಪ್ ಮಾಡಲ್ಲ, ಪೂರ್ತಿ ನೋಡ್ಬೇಕು ನೋಡ್ರಿ. ನಮ್ಮ ಮಿಡಲ್ ಕ್ಲಾಸ್ ಜನ ಹೆಂಗಂದ್ರೆ ನಾವು ಯಾವುದು ಕ್ರೀಮು ಯೂಸ್ ಮಾಡಂಗಿಲ್ಲ, ಆಮೇಲೆ ಪಾರ್ಲರ್ಕಂತೂ ಮೊದ್ಲು ಹೋಗಂಗಿಲ್ಲ. ಅದಕ್ಕೆ ನಾನು ಮನ್ಯಾಗ ಯಾವ ಥರ ಫೇಸ್ ಪ್ಯಾಕ್ ಮಾಡಿ ಹೆಂಗೆ ಹಚ್ಕೊಳ್ಳೋದು ಏನು ಅಂಥೇಳಿ ನಿಮ್ಗೆ ತೋರಿಸ್ಕೊಡಾತ್ನು. ನಮ್ಮ ಹೊರಗೆ ಹೋಗ್ಬೇಕಂದ್ರೆ ನಮ್ಮ ಹತ್ರ ಅಷ್ಟೊಂದು ಇಷ್ಟೊಂದು ದುಡ್ಡು ಖರ್ಚು ಮಾಡೋ ಅಷ್ಟು ರೊಕ್ಕ ಇರಂಗಿಲ್ಲ. ಪಾರ್ಲರ್ಗೆ ಹೋಗಿ ಕ್ಲೀನಿಂಗ್ ಮಾಡಿಸ್ಕೊಳಕ್ಕೆ, ಫೇಶಿಯಲ್ ಮಾಡಿಸ್ಕೊಳಕ್ಕೆ ನಮ್ಮ ಹತ್ರ ಅಷ್ಟು ದುಡ್ಡು ಇರಂಗಿಲ್ಲ. ಮತ್ತು ನಾವು ಹೆಂಗಂದ್ರೆ ಕ್ರೀಮು ತೊಗೊಳಂಗಿಲ್ಲ, ಏನೂ ಇಲ್ಲ. ನಮ್ಮ ಸ್ಕಿನ್ ಬಗ್ಗೆ ನಾವು ಕೇರು ಮಾಡ್ಕೊಳಂಗಿಲ್ಲ. ಅದಕ್ಕಾಗಿ ನಾನು ಮನ್ಯಾಗ ಫೇಸ್ ಪ್ಯಾಕ್ ಮಾಡಿ ಹೆಂಗೆ ಹಚ್ಕೊಳ್ಳೋದು ಅಂಥೇಳಿ ತೋರಿಸ್ಕೊಡ್ತೀನಿ. ಇದನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಗರ್ಲ್ಸ್, ಬಾಯ್ಸ್ ಎಲ್ಲರೂ ಯೂಸ್ ಮಾಡ್ಬೋದು, ಸಣ್ಣಾರು ಹಿಡಿದು ದೊಡ್ಡಾರ್ವರೆಗೂ ಯೂಸ್ ಮಾಡ್ಬೋದು. ಆಮೇಲೆ ಹೆಂಗೆ ಯೂಸ್ ಮಾಡೋದು ಅಂಥೇಳಿ ನಾನು ನಿಮಗೆ ತೋರಿಸ್ಕೊಡ್ತೇನೆ ರೀ. ಇನ್ನು ನೀವು ನನ್ನ ವಿಡಿಯೋ ಹಂಗೆ ನೋಡಾತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನಾನು ಆಲ್ರೆಡಿ ಫೇಸ್ ಪ್ಯಾಕ್ ವೀಡಿಯೋಸ ಹಾಕೀನಿ. ಯಾವ್ಯಾವ ಅಂದ್ರೆ ಆಲೂ ಫೇಸ್ ಪ್ಯಾಕ್ ವೀಡಿಯೋ ಹಾಕೀನಿ, ಆಮೇಲೆ ಬೀಟ್ರೂಟ್ ಫೇಸ್ ಪ್ಯಾಕ್ ವೀಡಿಯೋ ಹಾಕೀನಿ. ಇದನ್ನೂ ಒಂದು ಮಾಡಿ ಹಾಕಾತ್ನು. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆಮೇಲೆ ಅವನು ಹೋಗಿ ಚೆಕ್ ಮಾಡ್ಕೊಳ್ರಿ, ಹೆಂಗೆ ಏನು ಎದಕ್ಕೆ ಯೂಸ್ ಆಕೈತಿ ಅಂತ ಹೇಳಿ. ಬರ್ರಿ, ನಾನು ತಡ ಮಾಡಲ್ದೆ ನಿಮಗೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಯಾವ್ಯಾವ ವಸ್ತು ಏನೇನು ಅಂಥೇಳಿ ಹೇಳ್ತೀನಿ. ಜಾಸ್ತಿ ವಸ್ತು ಬ್ಯಾಡ್ರಿ, ನಾಲ್ಕು ವಸ್ತು ಇದ್ರೆ ಸಾಕು. ಯಾವ್ಯಾವ ಅಂದ್ರೆ ಒಂದು ಫಸ್ಟ ಕಡಲೆ ಹಿಟ್ಟು ನೋಡ್ರಿ. ಕಡಲೆ ಹಿಟ್ಟು ತೊಗೊಂಡು ನಾನು 2 ಸ್ಪೂನ್ ಆಗಷ್ಟ. ಆಮೇಲೆ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಸೇರ್ಸಾತನು. ಆಮೇಲೆ 2 ಸ್ಪೂನ್ ಆಗೋಷ್ಟು ನಾನು ಮೊಸರು ಹಾಕಾತೀನಿ ನೋಡ್ರಿ. ಇದಕ್ಕೆ ಸ್ವಲ್ಪ ನಾನು ನಿಂಬು ರಸ ಸೇರ್ಸಾತ್ನು. ನಿಮಗೆ ಇಷ್ಟ ಆಗ್ಲಿಕ್ಕಂದ್ರೆ ಲಿಂಬು ರಸ ಸ್ಕಿಪ್ ಮಾಡ್ಕೊಳ್ಬೋದು. ಲಿಂಬು ಏನಂದ್ರೆ ಒಬ್ರೊಬ್ರಿಗೆ ಸೂಟ್ ಆಕೈತಿ, ಒಬ್ರೊಬ್ರಿಗೆ ಸೂಟ್ ಆಗಂಗಿಲ್ಲ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಕೊಳ್ಬಹುದು. ಇವ ಮೂರ ವಸ್ತುನು ಮಾಡಿ ಫೇಸ್ ಪ್ಯಾಕ್ ಮಾಡ್ಕೊಳ್ಬೋದು ರೀ. ನೀವು ಮೂರ ವಸ್ತು ಮಾಡಿ ಫೇಸ್ ಹಚ್ಕೋಬೋದು.
ಸ್ವಲ್ಪ ಹಾಕೋತ ನಾನು ನಿಂಬು ರಸ. ಈ ಪೇಸ್ಟ್ನ ಗಂಟಿಲ್ಲರ್ದ ಕಲಸುನು. ಈಗ ಈ ಫೇಸ್ ಪ್ಯಾಕಿಂದ ಯೂಸ್ ಏನಪ್ಪ ಅಂತಂದ್ರೆ, ನಮಗೆ ಹೊರಗೆ ಹೋಗಿ ಬರ್ತೀವಿ, ಕಪ್ಪಾಗಿರ್ತೈತಿ, ಟ್ಯಾನ್, ಪಿಗ್ಮೆಂಟೇಷನ್, ಆಮೇಲೆ ಡಾರ್ಕ್ ಸರ್ಕಲ್ನು ಕಡಿಮೆ ಮಾಡ್ತೈತಿ. ಕಡ್ಲಿ ಹಿಟ್ಟು ಏನಂದ್ರೆ ನಮಗೆ ಕಪ್ಪು ಕಲಿ ಕುಂತಿರ್ತಾವಲ್ಲ ರೀ, ಅದನ್ನು ಕಡಿಮೆ ಮಾಡ್ತೈತಿ. ಮೊಸರು ಹೆಂಗಂತಂದ್ರೆ ಗ್ಲೋ, ಡ್ರೈ ಸ್ಕಿನ್ ಇದ್ದಾರ್ಗೆ ಗ್ಲೋ ಕೊಡ್ತೈತ್ರಿ ಈ ಫೇಸ್ ಪ್ಯಾಕ. ಅದಕ್ಕಾಗಿ ನೀವು ಒನ್ ಡೇ ಬಿಟ್ಟು ಒನ್ ಡೇನು ಯೂಸ್ ಮಾಡ್ಬೋದು, ಡೈಲಿನೂ ಯೂಸ್ ಮಾಡ್ಬೋದು. ಈಗ ಈ ಫೇಸ್ ಪ್ಯಾಕ್ ನೋಡ್ರಿ ಯಾವ ಥರ ನಾನು ಕಲ್ಸೀನಿ ಅಂಥೇಳಿ. ಒಳಗೆ ಒಂದು ಗಂಟು ಉಳ್ದಿಲ್ಲ, ಅಷ್ಟು ಚಂದ ಕಲಿಸ್ಬೇಕ್ರಿ ಇದನ್ನು. ಒಳಗೆ ಗಂಟು ಉಳಿತಂದ್ರೆ ಹೆಂಗಂದ್ರೆ ಹಚ್ಕೊಳಾಗು ನಮಗೆ ತೊಂದರೆ ಮಾಡ್ತೈತಿ. ಅದಕ್ಕಾಗಿ ಗಂಟು ಇಲ್ಲಾರ್ದನ ಕಲಿಸ್ಬೇಕಾಕೈತಿ ಇದನ್ನು. ಆಮೇಲೆ ಇದನ್ನು ಈಗ ಹಚ್ಕೊಳ್ಳೋನು ಬರ್ರಿ. ಈ ಫೇಸ್ ಪ್ಯಾಕ್ ರೀ ಡ್ರೈ ಸ್ಕಿನ್ ಇದ್ದಾರ್ಗೆ ಜಾಸ್ತಿ ಯೂಸ್ ಆಗ್ತೈತಿ ನೋಡ್ರಿ. ನನಗೆ ಇಲ್ಲೆಲ್ಲ ಪಿಂಪಲ್ಸ್ ಆಗ್ಯಾವು, ಆಮೇಲೆ ಫುಲ್ ಡ್ರೈ ಆಗೈತೆ ನಂದು. ಇವಾಗ ವಾತಾವರಣ ಚೇಂಜ್ ಆಗೈತೆ ರೀ ಡೆಲ್ಲಿ ಒಳಗೆ. ಇಷ್ಟು ದಿನ ತಂಡಿತ್ತು, ಇವಾಗ ಬಿಸಿಲು ಬಂದೈತಿ. ಬಿಸಿಲು ತಂಡಿ ಎರಡೂ ಮಿಕ್ಸ್ ಆಗಿ ಇವೆಲ್ಲ ಒಡೆದು ಒಂಥರ ಡ್ರೈ ಡ್ರೈ ಆಗಿದ್ದಾವೆ. ಅದಕ್ಕೆ ನಾನು ಈ ಫೇಸ್ ಪ್ಯಾಕ ಮಾಡಾತಿದ್ನಿ, ಅದನ್ನ ವೀಡಿಯೋ ಮಾಡಿ ಶೇರ್ ಮಾಡ್ಬೇಕಂತ ಹೇಳಿ ಮಾಡಿದ್ನಿ. ಬರ್ರಿ ಈಗ ನಾನು ಹೆಂಗೆ ಏನಂಥೇಳಿ ತೋರಿಸ್ತೀನಿ. ಫಸ್ಟ್ ನಾವು ಯಾವುದೇ ಕ್ರೀಮ್ ಆಗಿರ್ಬೋದು, ಆಮೇಲೆ ಫೇಸ್ ಪ್ಯಾಕ್ ಆಗಿರ್ಬೋದು, ಹಚ್ಚೋಕ್ಕಿಂತ ಮುಂಚಿತವಾಗಿ ನಮ್ಮ ಮುಖ ಕ್ಲೀನ್ ಮಾಡ್ಕೊಂಡು ಬರ್ಬೇಕ್ರಿ, ತೊಳ್ಕೊಬೇಕು. ಯಾಕಂದ್ರೆ ನಾವು ಹೊರಗದು ಹೋಗಿರ್ತೀವಿ, ಡಸ್ಟ್ ಕೂತಿರ್ತೈತಿ. ಹಂಗೆ ಫೇಸ್ ಪ್ಯಾಕ್ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು ಅಪ್ಲೈ ಮಾಡಬಾರ್ದು. ನೋಡಿರಿ, ನಾನು ಇವಾಗ ಲೈವಲ್ಲೇ ನಿಮ್ಗೆ ಹಚ್ಕೊಂಡು ತೋರಿಸ್ನು. ಫಸ್ಟಿಗೆ ನಾನು ಮುಖ ಎಲ್ಲ ತೊಳ್ಕೊಂಡನು. ಮುಖ ತೊಳ್ಕೊಂಡು ನೀರೆಲ್ಲ ಕ್ಲೀನ್ ಮಾಡ್ಕೊರಿ, ಇವನ್ನ ನೀರೆಲ್ಲ ಹೋಗಿಸ್ಕೋಬೇಕು. ಆಮೇಲೆ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋಣ ನಾವು. ಬರ್ರಿ ಈಗ ನಾನು ಹಚ್ಕೊಳತನು. ನೋಡ್ರಿ, ಈ ಫೇಸ್ ಪ್ಯಾಕ್ ಮಾಡ್ಕೊಳಕ್ಕೆ ಜಾಸ್ತಿ ಏನು ಖರ್ಚು ಆಗಂಗಿಲ್ಲ, ಏನೂ ಇಲ್ಲ. ಮನ್ಯಾಗ ಇರುವಂಥ ವಸ್ತು ತೊಗೊಂಡ ನಾವು ಫೇಸ್ ಪ್ಯಾಕ್ ಮಾಡ್ಕೊಳ್ಬೋದು. ಕಡ್ಲಿ ಹಿಟ್ಟಂತರೂ ಎಲ್ಲರ ಮನ್ಯಾಗ ಇದ್ದೇ ಇರ್ತೈತಿ. ಅರ್ಶಿಣ ಪುಡಿ ನಾವು ಯಾವಾಗಲೂ ಅಡ್ಗೆಗೆ ಯೂಸ್ ಮಾಡತ್ತಿರ್ತೀವಿ, ಇರತೈತಿ. ಮೊಸರು ಇರತೈತಿ. ನಿಂಬು ಇದ್ರೆ ಹಾಕೊಳ್ರಿ, ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇಷ್ಟ ವಸ್ತು ಇದ್ರೆ ಸಾಕ್ರಿ, ನಾವು ಫೇಸ್ ಪ್ಯಾಕ ಮನ್ಯಾಗ ಮಾಡ್ಕೊಳ್ಬೋದು. ಯಾವುದೇ ಫೇಸ್ ಪ್ಯಾಕ್ನ ಹಚ್ಕೊಳ್ಳುವಾಗ ನಾವು ಕಿವಿಗಾಗಲಿ ಕುತ್ತಿಗೆಗಾಗಲಿ ಹಚ್ಕೋಬೇಕು ನೋಡ್ರಿ. ಯಾಕಂದ್ರೆ ಇಲ್ಲಿ ಮುಖ ಒಂಥರ ಬೆಳ್ಳಗೆ, ಅಲ್ಲಿ ಕಪ್ಪ ಅಂದ್ರೆ ಚಂದ ಕಾಣಿಸಂಗಿಲ್ಲ ಅದ. ಅದಕ್ಕಾಗಿ ನೀವು ಯಾವುದೇ ಕ್ರೀಮ ಫೇಸ್ ಪ್ಯಾಕ್ನು ಯೂಸ್ ಮಾಡಿರಿ, ಮುಖಕ್ಕಾಗಲಿ ಕುತ್ತಿಗೆಗಾಗಲಿ ಕಿವಿಗಾಗಲಿ.
ನಾನು ಕಿವಿಗೆ ಮತ್ತು ಕುತ್ತಿಗೆಗೆ ಅಪ್ಲೈ ಮಾಡಾತಿಲ್ಲ.
ಈ ಫೇಸ್ ಪ್ಯಾಕ್ನ ನೀವು ಒಮ್ಮೆ ಟ್ರೈ ಮಾಡಿರಿ, ನಿಮಗೂ ಗೊತ್ತಾಕೈತಿ ಯಾವ ಥರ ರಿಸಲ್ಟ್ ಸಿಗ್ತೈತೆ ಅಂಥೇಳಿ. ನಾನು ಮೊದಲು ಕಾಲೇಜ್ಗೆ ಹೋಗಾಗ ಫೇಸ್ ಪ್ಯಾಕ್ ಇದನ್ನ ಯೂಸ್ ಮಾಡ್ತಿದ್ನಿ. ನನಗೆ ರಿಸಲ್ಟ್ ಮಾತ್ರ ಸಖತ್ತಾಗಿ ಕೊಟ್ಟಿದೆ.
ನಿಮ್ಮ ಹತ್ರ ಬ್ರಷ್ ಇತ್ತಂದ್ರೆ ನೀವು ಬ್ರಷ್ಲೆ ಹಚ್ಕೊಳ್ಬೋದು. ನನ್ನ ಹತ್ರ ಬ್ರಷ್ ಇಲ್ಲ, ನಾನು ಕೈಲೇನ ಅಪ್ಲೈ ಮಾಡಾತನು. ಈ ಫೇಸ್ ಪ್ಯಾಕ್ನ ನಾವು ಫ್ರೆಶ್ ಆಗೇ ಮಾಡ್ಕೋಬೇಕು. ಮಾಡಿ ಫ್ರಿಜ್ಜಲ್ಲಿ ಇಡ್ತೀವಿ ಹಂಗೆ ಹಿಂಗೆ ಅಂದ್ರೆ ಇಲ್ಲ, ಫ್ರೆಶ್ ಒಳಗೆ ಮಾಡಿ ಹಚ್ಕೋಬೇಕಾಕೈತಿ ಇದನ್ನ. ಈ ಫೇಸ್ ಪ್ಯಾಕ್ ಹಾಕ್ಕೊಂಡಿವಲ್ಲ ಈಗ ಇದು ಎಲ್ಲ ಒಣಗಬೇಕು ಅಂದ್ರೆ 15 ನಿಮಿಷ ಆಗಿಂದ ನೀವು ಕ್ಲೀನ್ ಮಾಡ್ಕೊಳ್ಬೋದು. ಈ ಫೇಸ್ ಪ್ಯಾಕ ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ. ಯಾಕಂದ್ರೆ ನ್ಯಾಚುರಲ್ ಆಗೇ ಇರ್ತೈತಲ್ರಿ, ಅದಕ್ಕಾಗಿ ನಾವು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. 5 ವರ್ಷದ ಯಾರು ಬೇಕಾದರೂ, ಗರ್ಲ್ಸ ಬಾಯ್ಸ, ಹೆಣ್ಮಕ್ಳು ದೊಡ್ಡ ಮಕ್ಳು ಯಾರು ಬೇಕಿದ್ದರೂ ಯೂಸ್ ಮಾಡಿರಿ. ಆಮೇಲೆ ನಿಮ್ಗೆ ಬೇರೆ ಯಾವುದಾದ್ರೂ ವೀಡಿಯೋ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿರಿ. ಸ್ಕಿನ್ ಕೇರ್ ಬಗ್ಗೆ ಆಗಿರ್ಬೋದು, ಹೇರ್ ಕೇರ್ ಬಗ್ಗೆ, ಆಮೇಲೆ ಲಾಗ್ಸ, ಆಮೇಲೆ ಕಿಚನ್ ಅಡ್ಗೆ ಬಗ್ಗೆ ಏನಾರ ಬೇಕಿದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಆಮೇಲೆ ಹೆಂಗಿತ್ತಂತ ಹೇಳಿ ಕಮೆಂಟ್ ಮಾಡಿರಿ. ಆಮೇಲೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿಕೊಡ್ರಿ. ಆಮೇಲೆ ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡಲ್ದ ನೋಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ.
ನೋಡ್ರಿ, ಈಗ ಇದೆಲ್ಲ ಒಣಗೈತಿ, ನಾನು ಕ್ಲೀನ್ ಮಾಡ್ಕೋತ್ನು ನೋಡ್ರಿ.
ಯಾವುದೇ ಫೇಸ್ ಪ್ಯಾಕ್ ಹಾಕೊಂಡ್ರು ನಾವು ತಣ್ಣೀರ್ಲೇನ ತೊಳ್ಕೊಬೇಕು. ನಾನಿವಾಗ ತೊಳ್ಕೊಂಡು ಬಂದನು. ನೀವು ನೋಡಾತಿರ್ಬೋದು ನನ್ನ ಸ್ಕಿನ್ ಎಷ್ಟು ಗ್ಲೋ ಆಗೈತೆ ಅಂಥೇಳಿ. ನೀವು ನೋಡಾತಿರ್ಬೋದು ಯಾವ ಥರ ಗ್ಲೋ ಆಗೈತೆ ಅಂಥೇಳಿ ನೋಡ್ರಿ. Thank you for watching. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.